ಅವ್ವ
ಏ ಯಾರ್ಲಾ ಇದು?
ಯವ್ವ, ಮದುವೆ ಮಾಡ್ಕೊಂಡೇನ್ ಬೇ.
ನಾ ತಾಯಿ ಅದಕ್ಕೆ ಅದನಂತ ಮಾಡಿಯ ಏನ್ ಸತ್ತನಂತ ತಿಳ್ಕೊಂಡಿಯ? ಆ ಹೇಳ್ದ ಕೇಳ್ದ ಮದಿ ಮಾಡ್ಕೊಂಬಂದ್ ನಿಂತಿಯಲ್ಲ. ಯವ್ವ ದೇವ್ರೇ, ಏನು ಬಂತಂತ ಇವಂಗ ಅಂತ ನಾನು.
ಅಲ್ವಾ, ಇದ್ರ ತಪ್ಪೇನೈತೆ ಅಂತ ನೋಡವ್ವ, ಹೇಳಿ ಕೇಳಿ ಮಾಡ್ಕೊಳ್ಳೋಷ್ಟು ಇದು ಇರಲಿಲ್ಲ, ಅದಕ್ಕೆ ಮಾಡ್ಕೊಂಡೆ.
ಮತ್ ಮನೆಗೆ ಯಾಕೆ ಕರ್ಕೊಂಬಂದಿ? ಹೋಗಿ ಎಲ್ಲಾರು ಬೇರೆ ಕಡೆ ಕರ್ಕೊಂಡು.
ಅವ್ವ, ಮನಿ ಕರ್ಕೊಂಬಂದಿ ಅಂದ್ರೆ ಇಲ್ಲೇ ಅಲ್ಲ ನೀ ಇರೋದು, ಮನಿ ಕರ್ಕೊಂಬಂದಿ ಅಂದ್ರೆ ಏನವ ಅರ್ಥ? ಏ ತಗ, ನಾನು ಎಷ್ಟು ದಿನ ಅಂತ ಒಬ್ಬನೇ ಇರ್ಲಿ ಬೇ, ಅಲ್ವೇ? ಆಕಿ ಅಂತೂ ಬಿಟ್ಟು ಹೋದ್ಲು, ಮತ್ತೇನು ಆಕಿ ಅಂತೂ ಬರಕ್ಕೆಲ್ಲ ಮಾಡಕ್ಕೆಲ್ಲ ನಾನು ನೀ ಅಂತಿ ನನಗ ಹೋಗಿ ತಪ್ಪಾತಂತ ಕೇಳು ಅಂತೇಳಿ ನಾನು ಆಕಿ ಮುಂದೆ ಬಗ್ಗೋದಿಲ್ಲ ಅಷ್ಟೇ. ಬೇಕಾದ್ರೆ ಆಕೆ ತಪ್ಪಾತಂತ ಕೇಳಿ ಬಿಟ್ಟೋಗಿದ್ದು.
ಅಲ್ಲ, ಆಕೆ ಯಾಕೆ ತಪ್ಪಾತಂತ ಕೇಳ್ತಾಳ ನಿನಗ? ಸಾಲ ಮಾಡಿ ಊರ್ ರಾಡಿ ಎಬ್ಬಿಸ್ತೇವ ನೀನು, ನೋಡಿದ್ರೆ ಆಕಿ ಕೇಳಂತೀಯನ?
ಯವ್ವ, ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು ನೀನು. ಎಲ್ಲದಕ್ಕೂ ಆಕಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ ನೀನು. ಆತ ಮುಗಿದು ಹೋಗೈತಿ ಈಗ, ಆಕಿ ಪಾಡಿಗೆ ಹಾಕಿದಾಳ, ನನ್ನ ಪಾಡಿಗೆ ನಾ ಇರವ. ನೀನು ಏನು ನಮ್ಮವನ ಏನು ಅವ್ರವನ, ಎಲ್ಲದಕ್ಕೂ ಆಕಿ ಸಪೋರ್ಟ್ಗೆ ಹೋಗಿಯಲ್ಲ. ಮಗ ಮದುವೆಗೆ ನಾ ಅವ್ನು ಖುಷಿಯಾಗಿರ್ಲಿ ಅನ್ನೋದ ಇಲ್ಲಲ್ಲ ನಿನ್ ತಲ್ಯಾಗ.
ಅಲ್ಲಪ್ಪ, ಮದುವೆಯಾಗಿ ಕರೆ ಖುಷಿಯಾಗಿರು, ನಾ ಎಲ್ಲಿ ಬೇಡ ಅಂದನಿ? ಈಕಿ ಯಾರು ಏನು ಎತ್ತ ಬಡಗಣ್ ಬಡಮಣಿಗೆ ಅಂತ ಮಕ ಮಾಡ್ಕೊಂಡು ಬಂದ್ ನಿಂತಾಳ. ಮಕನಾರ ಮಕನ ಅದ್ ಹೆಂಗ್ ಚಂದ ಕಂಡ್ಲ ನಿನಗ? ಸುಮತಿ ಎಂತ ಚಂದ ಅದಾಳ. ಏನಪ್ಪ ಒಂದ್ ಹೋಲಿ ಯಾವ ಯಾರು ಏನು ಎಲ್ಲಿ ಆಕಿ ಮನ್ಯಾಗನಾರು ಯಾರು ಏನು?
ಆಕಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಏನು ಇಲ್ಲೇ ನಮ್ಮ ಫ್ಯಾಕ್ಟ್ರಾಗ ಕೆಲಸ ಮಾಡ್ತಿದ್ದಕ್ಕೆ ನನಗೆ ಆಕಿಗೆ ಇಷ್ಟ ಆತು, ಮಾಡ್ಕೊಂಡೇನು ಅಷ್ಟೇ. ನೋಡ, ಇದಕ್ಕೆ ಹೆಚ್ಚಿಂದ ಏನು ಹೇಳೋದಿಲ್ಲ.
ಅಲ್ವಾ, ಅವ ಏನ ಗಂಡ್ಮಗ ಕರ್ದ ಆತ, ನೀ ಇದ್ಕಿದ್ದಂಗ ಲಗ್ನ ಮಾಡ್ಕೊಂಡಿಲ್ಲ, ನಿನಗರ ತಿಳುವಳಿಕೆ ಬೇಡ ಅಲ್ರಿ? ಅವ್ರೇ ಮದ್ವೆ ಮಾಡ್ಕೋತೀನಿ ಅಂದ್ಮೇಲೆ ನಿಮ್ದೇನು? ಅದು ಅಲ್ದೆ ನನಗೂ ಅವ್ರು ಇಷ್ಟ ಆಗ್ಯಾರ, ಅವ್ರಿಗೆ ನಾ ಇಷ್ಟ ಆಗೇನೆ ಅಷ್ಟೇ. ಮೂರನೇದವ್ರ ಒಪ್ಪಿಗೆ ಬೇಕಂತ ನನಗೆ ಅನಿಸ್ಲಿಲ್ಲ. ಅಯ್ಯೋ ದೇವ್ರಿ, ಮೂರನೇದರ ಈಗ ಹಿಂಗೆ ಮಾತಾಡಕ್ಕೆ ಇನ್ನೂ ಒಂದು ಕಾಲ್ ಹೊರಗ ಒಂದು ಕಾಲ್ ಒಳಗ ಇಟ್ಟಿ ಹೊಚ್ಚಲಕ್ಕ ಆಗಲೇ ಹಿಂಗೆ ಮಾತಾಡ್ತಿ. ಇನ್ನ ನೀನು ಚಂದಿಗೆ ಮರ್ಯಾದೆ ಕೊಟ್ಟು ಮಾತಾಡಕ್ಕೆ ನೀನು ಬಾಳೆ ಮಾಡಕ್ಕೆ ನೀನು? ಅಲ್ರಿ, ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡತ್ತಾರ. ನಾವಳೆ ನಿಮ್ಮನ್ನ ಮದುವೆ ಆದೆ ಅತ್ತಾಗ ಏನೋ ಸುಖವಾಗಿರ್ಬೋದು ಬಿಡು ಅಂತ ಮಾಡಿದ್ದೆ, ಹಿಂಗಂತ ಗೊತ್ತಿರ್ಲಿಲ್ಲಪ್ಪ ನನಗೆ. ಥ ಹೋಗತ್ತಾಗ ಬೇಡ, ಸುಮ್ಮನೆ ನಮ್ಮ ಪಾಡಿಗೆ ನಾವಿರೋದು ವಾಸಿ, ಹೋಗಿ ಏನಾರ ಮಾಡ್ಕೊರಿ ಹೋರತ್ತಾಗ.
ಅವ್ವ, ಆಕಿಗೆ ನೋಡಿ ಎಷ್ಟು ಬೇಜಾರಾತ, ಸುಮ್ಮನೆ ಇರ್ಬೇ, ಚಂದಾಗಿ ಸೊಸಿ ಅಂತೇಳಿ ನಡ್ಸ್ಕೋ, ಅವಾಗ ಆಕಿನೂ ಚಂದ ಇರ್ತಾಳೆ ನಿನ್ ಕೂಟ.
ಅಪ್ಪ ದೇವ್ರೇ, ಏನಾರ ಮಾಡ್ಕೊರಪ್ಪ, ನಾ ಒಂದು ಸ್ವಲ್ಪ ತನ ಹೊರಗೆ ಹೋಗಿ ಬಂದ್ಬಿಡ್ತೇನೆ ಅತ್ತಾಗ.
ನೀನು ತಲೆ ಕೆಡ್ಸ್ಕೊಬೇಡ. ಏನು ನಮ್ಮವ್ವ ಹೊರಗೋದ್ಲ, ಹ್ಞೂ ಹಂಗಾಕಿ ಆಕಿಗೆ ಹೇಳಂಗೆ ಮದಿ ಮಾಡ್ಕೊಂಡಲ್ಲ, ಅದಕ್ಕೆ ಸಿಟ್ಟು ಬಂದತ್ತಷ್ಟೇ. ಏನು ಬಾ ಒಳಗೆ ನಡಿ, ಒಳಗೆ ನಡಿ, ದೇವ್ರ ದೀಪ ಹಚ್ಚ, ದೇವ್ರ ದೀಪ ಹಚ್ಚ ಬಾ.
ಆದ್ರೂ ನಂಗೆ ಯಾಕೋ ಭಾಳ ಬೇಜಾರಾತು.
ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತಿ? ಹಾಗಾಗಿ ನಮ್ಮವ್ವ ಏನಾರ ಒಂದು ಅಂತಿರ್ತಾಳ, ತಲೆ ಕೆಡ್ಸ್ಕೊಬೇಡ. ಹಬ್ಬ ಅಂತೂ ನನಗೂ ಮದುವೆ ಆಗಿ ಈ ಮನಿಗೆ ಒಂದು ಸೊಸಿ ಬಂದ್ಲ.
ಯಾಕ್ಲಾ ಏನಾತ? ಅಕ್ಕಿನ ಯಾಕ ನಮ್ನಿ ತೊಡಿ ಮ್ಯಾಗ ಕುಂದ್ರಸ್ಕೊಂಡು ಜೀವ ಮಾಡತ್ತಿ?
ಯಾಕೆ ಬೇ ನನ್ನ ಮಗಳನ್ನ ಜೀವ ಮಾಡಬಾರ್ದನ?
ಜೀವ ಮಾಡಪ್ಪ, ಯಾರು ಬೇಡ ಅಂದ್ರೆ ಮಗಳನ್ನ ಯಾಕ ಹೆಂಡ್ತಿನೋ ಕಡೆ ತೊಡಿ ಮ್ಯಾಗ ಕುಂದ್ರಸ್ಕೊ. ನಾ ಅದನ್ನ ಕೇಳಲಿಲ್ಲ, ದಿನಕ್ಕಿಂತ ಇವತ್ತು ಯಾಕ ಒಂಚೂರು ಜಾಸ್ತಿ ಇತ್ತಲ್ಲ ಅದಕ್ಕೆ ಕೇಳಿದೆ.
ಏನನ್ ಬೇ ಯವ್ವ, ಇವತ್ತು ನ್ಯೂಸ್ ಕೇಳಿದ್ಯಾ? ನಾ ಯಾಕೆ ಬಡ್ಕೋತೀನಿ, ಹೊರಗೆ ಬಿಡಬೇಡ ಹೊರಗೆ ಬಿಡಬೇಡ, ಕೂಸಿನ ಹೆಣ್ಣು ಕೂಸಿನ ಅಂತ ಹೊರಗೆ ಬಿಡಬೇಡ ಅಂತೇನೆ ನಾನು. ನಾವು ಸರಿ ಅದೇ ಒಂದ್ರ ಪ್ರಪಂಚ ಸರಿ ಇಲ್ಲವ. ಹುಬ್ಬಳ್ಳಿ ಬೇ ಮೊನ್ನೆ ಆಗೈತಿ ಆ ಐದು ನಾ ನಾಲ್ಕು ವರ್ಷ ಹತ್ತು ತಿಂಗಳಂತ ಕೂಸಿಗೆ. ಯವ್ವ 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 ಎದಿ ದಸಕ್ಕಂತವ ನನಗರ ಎಂಥ ಭಾಡ್ಯಾಗಳು ಇರ್ಬೇಕು ಅಂತ ನಾನು ತಗ. ಅದು ಏನು ಹೊಲಸು ಏನವಾತು ಆ ಖುಷಿನ ಎತ್ತುಕೊ, ಅದು ಹೆಂಗೆ ಮನ್ಸು ಬಂದಿರ್ಬೇಕು ಬೇವ ಆತಾಗ, ಅದು ಎಷ್ಟು ಒದ್ದಾಡಿರ್ಬೇಕು ಬೇವ, ಎಷ್ಟು ತಂದೆ ತಾಯಿ ನೆನೆಸ್ಕೊಂಡಿರ್ಬೇಕದು. ಕರೆನ ಕಣ್ಣಾಗ ನೀರು ಬಂದವ ನನಗೆ. ಇವತ್ತು ನ್ಯೂಸ್ನ್ಯಾಗ ನೋಡಕ್ಕೆ ಹೋಗಿ ನನಗೆ ಭಾಳ ಬೇಜಾರಾತು ಬೇವ ಕರೆನ.
ಹೆಂಗೆ ಮನಸ್ಸು ಬರ್ತೈತಿ ಬೇ, ಎಂಥ ಕಟಕ್ ಜನ ಬೇ. ಆ ಪಾಪದ ಕುತ್ತಿಗೆ ಚಿಕ್ಕೊಂದ ನೋಡು, ಅದಕ್ಕೆ ಸರಿಯಾಗಿ ಆಗೈತಿ. ಇನ್ಸ್ಪೆಕ್ಟರ್ ಶೂಟ್ ಮಾಡ್ಕೊಂಡಾರ ಆ ಭಾಡ್ಯಾನ. ಏನ ಅವ್ನು ಸುಳೆ ಮಗನ, ಅವ್ನು ಹೊಲಸ್ ಸುಳೆ ಮಗನ ಅವ್ನು.
ಹೌದಂತ್ರಿ, ಸೂಟ್ ಮಾಡ್ಯಾರಂತ ಅನ್ನಪೂರ್ಣ ಮೇಡಮ್. ಯಪ್ಪ ಭಾಳ ಚಲೋ ಕೆಲಸ ಮಾಡಿದ್ಲವ ಇವ, ಭಾಳ ಚಲೋ ಕೆಲಸ. ಎದಕ್ಕೆ ಅವ್ರನ್ನ ಜೈಲಾಗಿಟ್ಟು ಊಟ ಹಾಕಿ ಸಾಕ್ಬೇಕು ಅವ್ರನ್ನ? ಇಂಥದ್ ಮಾಡ್ಬಿಡ್ಬೇಕು. ಹಿಂದ್ಕೊಮ್ಮೆ ಆಗಿತ್ತು ನೋಡು, ಸ್ಥಳ ಮಹಜರ್ ಮಾಡಕ್ ಹೋದಾಗ ಆ, ಅತ್ಯಾಚಾರ ಮಾಡ್ದವಂಗ ಒಬ್ಬವಂಗ ಏನ್ ಮಾಡ್ಯಾರ, ಅವಂಗೂ ಸೇಮ್ ಹಿಂಗೆ ಸೇಮ್ ಹಿಂಗ ಅವನು ಅವ ಹೊಡ್ಯಾಕ್ ಬಂದ ಆತ್ಮರಕ್ಷಣೆಗಾಗಿ ಕೊಲೆ ಮಾಡೇವ ಅಂತೇಳಿ ಒಟ್ಟರು ಗುಂಡಾರಿಸ್ಕೊಂಡಾರ ಅವನಲ್ಲೇ. ಹಿಂಗೆ ಮಾಡ್ಬೇಕು.
ಹ್ಞೂ ಕರೇನ, ಎಂಥ ಕೆಟ್ಟ ಜನ, ಎಂಥ ಕೆಟ್ಟಿದು ಯಪ್ಪ ಯಪ್ಪ ಯಪ್ಪ. ನನಗರ ನೋಡಕ್ಕೆ ಹೋಗಿ ನಾನು ಒಂದು ಕ್ಷಣ ನಮ್ಮ ಮನಸ್ಸಿಗೆ ಎಷ್ಟು ನೋವು ಆತು ಗೊತ್ತನ. ಅದಕ್ಕೆ ನಾ ಹೇಳೋದು ಭಾಳ ಹುಷಾರಿರ್ಬೇಕಂತೇಳಿ. ಯಾರನ್ನೂ ನಂಬಂಗಿಲ್ಲ, ಯಾರನ್ನೂ ನಂಬಂಗಿಲ್ಲ. ಯಾವನ ಅಣ್ಣ ಚೊಣ್ಣ ಯಾವ ಸುಳೆ ಮಗ ಆದ್ರೂ ಅಷ್ಟೇ, ಅವ್ರು ನಂಬಂಗಿಲ್ಲ. ನಮ್ಮ ಮಕ್ಕಳು ನಾವು ಜೋಪಾನಾಗಿ ಇಟ್ಕೋಬೇಕು. ಏನು ನಾ ಇಷ್ಟ ಹೇಳೋದು ಎಲ್ಲರಿಗೂ ಇದನ್ನ ಕೇಳ್ಕೊಳ್ಳೋದು, ಹೊರಗೆ ಆಡಕತ್ತಾಳ ಬಿಡು ಆರಾಮಾಗಿ ಅಂತೇಳಿ ಹೆಣ್ಮಕ್ಳು ಮೈ ಮರೆತು ಕುಂದ್ರಬೇಡ್ರಿ. ಏನು ಹಾಂ ಇಪ್ಪತ್ತು ಸಲ ನೋಡ್ರಿ, ಎಲ್ಲೋದ್ಲು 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 ಎಲ್ಲೋದ್ಲು, ಯಾರ ಕಡೆ ಅದಾಳ ಎಲ್ಲೋದ್ಲು ಯಾರ ಕಡೆ ಅದಾಳ ಅಂತೇಳಿ. ಇದು ಅನುಭವಕ್ಕೆ ಬಂದ ಮೇಲೆ ನಿಮಗೆ ಗೊತ್ತಾಗೋದು ನಾ ಹೇಳೋದಾದ್ರೆ. ಏನು ಅದಕ್ಕೆ ಮತ್ತೆ ಯಾಕೆ ನಾನು ಅಷ್ಟು ಕಾಳಜಿ ಮಾಡ್ತೀನಿ? ಏಕೆ ಕಹಿ ಘಟನೆಗಳು ಎಲ್ಲ ನಡೆದೇ ನಡೆದಿರ್ತಾವೆ, ಅಂದ ಮೇಲೆ ಹುಷಾರಾಗೋದು ಎಲ್ಲರೂ. ಅದಕ್ಕೆ ಹೇಳತ್ತೀನಿ, ಹೆಣ್ಣು ಹುಡುಗಿ ಹುಟ್ಟೈತಿ ಅಂದಮೇಲೆ ಮುಗೀತು, ನೀವು ಒಬ್ರು ವಾಚ್ಮ್ಯಾನ್ ಆದಂಗೆ ಆಗ್ಬಿಡ್ಬೇಕು ಆ ಖುಷಿಗೆ. ಹಾಂ ಎಲ್ಲೋದ್ಲು ಎಲ್ಲೋದ್ಲು ಇಪ್ಪತ್ತು ಸಲ ನೋಡ್ರಿ, ಸಾಲಿಗೆ ಹೋಗಿ ಬಿಟ್ಟು ಬರೋ ಮಟ ನೋಡ್ರಿ. ಮುಂದೆ ವಯಸ್ಸಿಗೆ ಬಂದ್ಮೇಲೆ ಏನು ಅದು ದೇವ್ರಿಗೆ ಗೊತ್ತು. ಅವಾಗ ಅವರು ಅವರು ಒಂದು ಹುಷಾರಾಗೇ ಇರ್ಬೇಕು, ನಾವು ಅದ್ರ ತಕ್ಕನೇ ಇರ್ಬೇಕು. ಈಗ ಸದ್ಯಕ್ಕೆ ಮಾತ್ರ ಒಟ್ಟ ಹೊರಗದಾಳ್ಬಿಡು, ಬಾಜು ಮನ್ಯಾಗ ಅದಾಳ್ಬಿಡು, ಇಲ್ಲೇ ರೋಡ್ನಾಗ ಆಡಕತ್ತಾಳ ತಗೋರಿ, ಇಲ್ಲೇ ನಮ್ಮ ಬಾಗಲಾಗ ಅದಾಳ ತಗೋರಿ ಅನ್ನಂಗೇ ಇಲ್ಲ. ಹ್ಞೂ ಕಾಯ್ತಾನೇ ಇರ್ಬೇಕು, ಕಾಯ್ತಾನೇ ಇರ್ಬೇಕು. ಅದಕ್ಕೆ ಆ ಮುಂಚಿ ಬಾಗ್ಲಕ್ಕೆ ಒಂದು ಗೇಟ್ ಮಾಡಿಸ್ಬೇಕಂತ ಮಾಡಿ ನೀವು. ಏನು ಗೇಟ್ ಅಂದ್ರೆ ನಮ್ದು ಹೆಂಗಿದ್ರು ಅಂಗಳ ಐತಲ್ಲ, ಅಂಗಳಕ್ಕೆ ಹಚ್ಚಿ ಒಂದು ಕಂಪೌಂಡ್ ಮಾಡಿಸಿ ಗೇಟ್ ಮಾಡಿಸ್ಬಿಡ್ಬೇಕಂತ ಮಾಡೀನಿ. ಯಾಕಂದ್ರೆ ಒಂದು ಚಾವಿ ಹಾಕಿಸ್ಬಿಟ್ರೆ ಆತ ಅದಕ್ಕೆ ನನ್ನ ಮಗಳು ಹೊರಗೆ ದಾಟಿ ಹೋಗಲ್ಲ, ಯಾವನು ಹೊರ ಒಳಗೆ ದೌಡ್ ಬರೋದಿಲ್ಲ. ಆ ಗೇಟಿಗೆ ಸುತ್ತಾರ್ಲಿ ಕಾಜಿದ್ ಮಾಡಿಸ್ಬಿಡ್ತೇನೆ, ಹತ್ತಿ ಬರಾಕು ಬರ್ಲಾರ್ದಂಗೆ. ಏನು ಮನೆ ಒಳಗೆ ಇರ್ತಾಳೆ, ಯಾವ ಹುಡುಗರು ಬರಲಿ ಗೇಟಿಂದ ಒಳಗೆ ಕರ್ಕೊ, ಒಳಗೆ ಕರ್ಕೊಂಡು ಇಲ್ಲೇ ಆಟ ಆಡ್ರಿ, ಏನೇ ಇದ್ರು ಹೊರಗೆ ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ರಿ. ಏನಂತಿ? ಬರ್ತಾರೆ ಗೌಂಡಿ ಮೇಸ್ತ್ರಿ ಬರಕ್ಕೆ ಹೇಳೇನಿ, ಬರ್ತಾರೆ ಇವಾಗ. ಈಗ ಮನೆಗೆ ಹಚ್ಚಿ ಅದು ಏಟೈತೆ ಅಷ್ಟು ಕಾಂಪೌಂಡ್ ಕಟ್ಟಕ್ಕೆ ಹೇಳೇನಿ. ಅದು ಏನು ಆಡೋದಿದ್ರು ಹಂಗೆ ಒಳಗೆ ಆಡ್ಬೇಕು. ಗೇಟ್ ಚಾವಿ ತೆಗ್ದಿದ್ದು ನನಗೆ ಗೊತ್ತಾತು ಮತ್ತು ನಿಮ್ಮನ್ನು ಮತ್ತೆ ನಾ ಬಿಡುದಿಲ್ಲ ಹೇಳಕತ್ತೀನಿ ಪಾರ್ವತಿ, ನಿನ್ನಂತರೂ ಮತ್ತೆ ತೆಗ್ದು ತೆಗ್ದು ಹುಗ್ದ ಬಿಡ್ತಾನೆ. ನನಗೆ ಇನ್ನೊಂದು ಜೈಲಿಗೆ ಹೋದ್ರು ಅಡ್ಡಿ ಇಲ್ಲ, ನನ್ನ ಮಗಳು ಆರಾಮಿರ್ಬೇಕು ನನಗೆ ಅಷ್ಟೇ.
ಆಯ್ತ್ರಿ, ಅಯ್ಯೋ ದೇವ್ರಿ, ನನಗೇನ್ ಮಗಳಲ್ಲ ನಾಕಿ. ಆಯ್ತು ತಗೋರಿ.
ನೀನು ಗಂಡು ಹಡ್ದಿದ್ದೆ ಅಂದ್ರೆ ಇಷ್ಟು ಟೆನ್ಷನ್ ಇರ್ತಿದ್ದಿಲ್ಲ. ಹಡ್ದಿರೋದು ಹೆಣ್ಣು, ಅದನ್ನ ಎಷ್ಟು ಜೋಪಾನ ಕಾಯ್ಬೇಕು ಅಷ್ಟೇ ಜೋಪಾನ ಕಾಯ್ಬೇಕು.
ಅಯ್ಯ ಬಿಡ್ರಿ, ಹೆಣ್ಣಾದ್ರೇನು ಗಂಡಾದ್ರೇನು ಮಕ್ಕಳನ್ನೆಲ್ಲ ಕಾಯೋದು ಅಜ್ಜಿನೇ ಐತಿ ಈಗ, ಅದು ಹೋಲ್ ಬಿಡ್ರಿ. ಕಾಂಪೌಂಡ್ ಬರಾತಾರನ್ರಿ? ಹ್ಮ್, ಸರಿ ಮಾಡಿಸ್ರಿ, ಒಂದು ಮಾಡ್ಸೋಕೆಲ್ಲ ಒಂಚೂರು ಜಾಗ ಹಿಂಬಾಗಿ ಬಿಟ್ಟೆ ಮಾಡಿಸ್ರಿ. ಅಲ್ಲಪ್ಪ ನೋಡ್ತಿತ್ತಲ್ಲ.
ಬೇಡವಾ, ಯಾವ ಆಜು ಬಾಜುಕಿನ ಹುಡುಗಿಯರು ಬಂದು ಆಡಕತ್ರು ಇಲ್ಲೇ ನಮ್ಮ ಕಾಂಪೌಂಡ್ನಾಗ ಆಡ್ರಿ ಅಂತ ಹೇಳಿ ಆಡ್ತಾವ. ನನ್ನ ಮಗಳು ಹೊರಗೆ ಆಡ್ಲಾರ್ದಂಗೆ ಇದ್ರೂ ಪರವಾಗಿಲ್ಲ ಜೀವನ ಪೂರ್ತಿ. ಏನು ಆಕಿ ಇಷ್ಟೇ ಇಷ್ಟೇ ಆಕಿ ಬಾಲ್ಯ ನಾ ಕಸ್ಕೊಂಡೆ ನನ್ನದ ಆಕಿ ಮನ್ಸಿಗೆ ಅನ್ಸಿದ್ರು ಅಡ್ಡಿ ಇಲ್ಲ, ನಾ ಮಾತ್ರ ಆಕಿನ ಹೊರಗೆ ಬಿಡುದಿಲ್ಲ. ನಾ ಹೇಳೋದಾದ್ರೆ ನೀ ಕೆಲಸ ಬಿಟ್ಟು ಬಿಡೋದು ಒಳ್ಳೇದಂತೆ. ನಾ
ಅಲ್ರಿ, ಮೊದ್ಲೇ ಕಷ್ಟ ಇತ್ತು, ಈಗ ಅವೇನ ಮಷಿನ್ ತರ್ಸಾಳ shantakka ಎಷ್ಟು ಹಗರಾಗೈತೆ ಗೊತ್ತನ ಕೆಲ್ಸದ, ಭಾಳ ಚಲೋ ಆಗೈತ್ರಿ. ಪಟಾಪಟ ಕೆಲಸ ಅಕ್ಕವು, ಎಲ್ಲ ಅಕ್ಕವು, ಹಪ್ಳ ಗಿಪ್ಳ ಉದ್ಕೊಂತ ಕುಂದ್ರು ತ್ರಾಸಿಲ್ಲ. ಮೊದ್ಲಿ ನಂಗೆ ಎಲ್ಲ ಆರಾಮಾಗೈತಿ ಈಗ. ಏನು ನಾ ಹೇಳೋದಾದ್ರೆ ಆರಾಮಿದ್ದೊತ್ನಾಗ ನೀವೀಗ ಬೇಡ ಬಿಟ್ಬಿಡು ಅಂದ್ರೆ ಹೆಂಗ್ರಿ?
ಹ್ಞೂ ಏನಪ್ಪ ಹೇಳಿದ್ರೆ ಕೇಳೋದಿಲ್ಲ ನೀನು.
ನಾನಾರ ಯಾರ ಸಂಬಂಧ ಮಾಡ್ತೇನೆ, ನನ್ನ ಮಗಳ ಸಂಬಂಧ ಅಲ್ಲ. ಅದಕ್ಕೆ ಇಲ್ಲಿ ತಗೋರಿ, ನಾ ಹುಷಾರಾಗಿ ಕಾಯ್ಕೋತೇನೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಆಗ ಆಗ ಅವ್ರು ಬರ್ತಾರನ ನೋಡ್ರಿ, ಅವ್ರು ಬಂದ್ರಂದ್ರ ನೀವು ಕೆಲಸ ಮಾಡಿಸಿ ಗೇಟ್ ಹಾಕಿಸ್ರಿ. ಗೇಟ್ ತಂದಿರ ತರ್ಬೇಕ?
ಫೋಟೋ ಹೊಡೆದು ಕಳ್ಸಿದ್ದ, ಏನು ಅದ್ರ ರೊಕ್ಕ ಏನೈತೆ ನಾ ಕೊಡ್ತೇನೆ, ನೀ ಗೇಟ್ ತೊಗೊಂಬ ಅಂತ ಹೇಳೇನಿ, ತರಾಕತ್ತಾರ ಗೇಟು ಅವರ ತರಾಕತ್ತಾರ ಹೇಳೇನಿ ನಾ ಫೋನ್ ಹಚ್ಚಿ ಅವ್ರಿಗೆ. ಏನು ಚಲೋ ಎತ್ರನ್ ಗೇಟು ತರಾಕತ್ತಾನ, ಹಾರಿ ಬರಾಕ ಯಾ ಸುಳೆ ಮಗ್ಗು ಆಗಿರಬಾರ್ದು, ಮ್ಯಾಗ ಇಷ್ಟು ಶುದ್ಧ ಶಿವ್ಕಿ ಅಂತಾವ್ ನಿಂತಿರ್ತಾವ ನೋಡವು, ಹಿಂಗೆ ಬರ್ಜಿ ಅಂತಾವು, ಆ ಹಾರಿ ಅಂತಾವ, ಆ ಥರ ಇರು ಗೇಟ ನೋಡೇನಿ. ಈ ಕಂಪೌಂಡ್ಗೆಲ್ಲ ಕಾಜ್ ಹಾಕ್ಸಕತ್ತೀನಿ, ಯಾ ನನ್ನ ಮಗ ಹಾರಾಕಲ್ಲ ಆ ಕಾಂಪೌಂಡ್ ಮ್ಯಾಗ ಕೈ ಇಡಾಕು ಬಂದಿರಬಾರ್ದು, ಆ ಟೈಪ್ ಪೂರ್ತಿ.
ಹ್ಞೂ ಸರಿ ಆಯ್ತು ತೋರಿ. ಹ್ಞೂ
ಯಾಕ ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತು?
ಹೋಗ್ಬೇಕೀಗ, ಒಂಚೂರು ಕೆಲಸದಾವ ಮನ್ಯಾಗ ಮುಗಿಸ್ಕೊಂಡು ಹೋಗ್ತೀನಿ ಈಗ.
ಹ್ಞೂ ಇದು ಪಾರಿ,
ಏನು?
ಇವತ್ತು ನನ್ನ ಮಗಳನ್ನ ನಿನ್ನ ಕರ್ಕೊಂಡು ಪ್ಯಾಟಿಗೆ ಹೋಗ್ತೇನೆ. ಏನು ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ, ಹೇಳಿ ಬರೋಗು, ಇವತ್ತು ಬರೋಕ್ಕಾಗಲ್ಲ ಅಂತೇಳಿ. ಏನು ನಿನ್ಗೊಂದು ಚಲೋ ಸೀರೆ ಕೊಡಿಸ್ತೇನೆ, ಹಂಗೆ ನನ್ನ ಮಗಳಿಗೆ ಒಂದು ಜೊತೆ ಚಲೋ ಅಂಗಿ, ಹಂಗೆ ಇಬ್ಬರು ಹೋಟೆಲ್ನಾಗ ಊಟ ಮಾಡ್ಕೊಂಡು ತಿನ್ಕೊಂಡು ಆರಾಮ್ ಅಡ್ಡಾಡ್ಕೊಂಡು ಬರ್ನಂತ. ಇವ ನೀನು ಬರ್ತೀಯನ್ ಬೇ?
ಅಲ್ಲಪ್ಪ, ವಯಸ್ಸಾದ ಕಾಲಕ್ಕೆ ನನಗೆ ಅದಕ್ಕೆ ನೀವು ಚಂದಿರ್ರಪ್ಪ, ನೀವು ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಅದು ಅಲ್ಲದೆ ಬೈಕಿನ ಮೇಲೆ ಏಸ್ ಮಂದಿ ಹಿಡಿತೈತಿ, ಮಗಳು ಕರ್ಕೊಂಡು ಹೆಂಡತಿ ಕರ್ಕೊಂಡು ನೀ ಹೋಗಿ ಬಾ. ಏನು ಬೇಕಾದ್ರೆ ನನಗೆ ಏನಾರ ಒಂಚೂರು ಕಟ್ಟಿಸ್ಕೊಂಬಾ ಅಲ್ಲಿಂದ ತಿನ್ನಾಕ. ಇಡ್ಲಿ ತರ್ತೀಯ ಏನು ದಾಸಿ ತರ್ತೀಯ ನೋಡಿ, ದಾಸಿ ಬೇಡ, ಇಡ್ಲಿ ಗಿಡ್ಲಿ ತೊಂಬ ತಿಂತೇನೆ ಬೇಕಾರೆ. ಅತ್ತಿಯರಿಗೆ ಒಂದು ಸೀರೆ.
ಆತ, ಅವಾಗೊಂದು ಚಲೋ ಸೀರೆ ತಗೋ, ನೀನು ಚಲೋ ಸೀರೆ ತಗೋ, ನನ್ನ ಮಗಳಿಗೆ ಅಂಗಿ, ಹಂಗೆ ಊಟ ಗೀಟ ಮಾಡ್ಕೊಂಡು ಆರಾಮ್ ಬರ್ನಂತ. ಏನು ನಡಿ, ಪಟ ಪಟ ತಯಾರಾಗಿ ನಡಿ, ಹಂಗೆ ಶಾಂತಕ್ಕರಿಗೆ ಹೇಳಿ ಬರೋಗು ನಾ ಬರೋದಿಲ್ಲ ಅಂತೇಳಿ.
shantakka ಮಾಲ್ ಕೊಡೋದೈತಿ, ಹಂಗ ನಾನು ನಮ್ಮ ಮನೆಗೆ ಹೋಗ್ಬರ್ತೀನಿ ಅಂತ ಅಂದಿದ್ಲ, ಅದಾಳ ಇಲ್ಲ ಗೊತ್ತಿಲ್ಲ, ನಾ ಫೋನ್ ಹಚ್ಚಿ ಹೇಳ್ತೇನೆ ತಗೋರಿ.
ಹ್ಞೂ ಆತ
ಅಪರೂಪಕ್ಕೆ ಪೇಟೆ ಕರ್ಕೊಂಡೋಕೆ ನಂದನ ಹೋಗಿ ಬಾರವ. ಸರಿ, ನನ್ನ ಕಡೆನೂ ಒಂದು ಐದಾರು ಸಾವಿರ ರೂಪಾಯಿ ಮೇಲೆ ಐತೆ ರೊಕ್ಕ, ಅದನ್ನೂ ತೊಗೊಂಬರ್ತೇನೆ ತೊಗೊಂಬರ್ತೇನೆ. ಇನ್ನೊಂಚೂರು ಏನಾರ ಚಂದಾಗಿಂದ ಕಂಡ್ರೆ ಮಾಡಿದ್ರೆ ಹಂಗೆ ನನ್ನ ಮಗಳಿಗೆ ಒಂದು ಜೊತೆ ಕಾಲಾಗ ಚೈನ್ ಆಗ್ಬೇಕ್ರಿ, ಕಾಲು ಚೈನ ಒಂದು ಜೊತೆ ಚಲೋ ಕಾಲಾಗ ಬೆಳ್ಳಿಗೆಜ್ಜಿ, ಅದಕ್ಕೆ ಚೈನಾನ ಇಲ್ಲ, ಸಣ್ಣವಿದ್ದಾಗಿಂದ ಇದ್ವು, ಈಗ ಹೊಳ್ಳೆ ಹಾಕಿ ಅವು ಅವು ಹಂಗೆ ಅದಾವು, ಬರ್ಲಾರ್ದಕ್ಕೆ ಹಂಗೆ ಇಟ್ಟೇನೆ, ಅವನು ಹಾಕಿ ಚಲೋ ಕಾಲನ್ ಚೈನ ತರೋನು, ಏನಂತೀರಿ?
ಆತ ತೊಗೊಂಬ ಹೋಗುನ್.
ಹ್ಞೂ ಸುಮತಿ ಇಲ್ಲ ಕುಂತಿಯಲ್ಲವಾ, ತಂಪಾಗದಿಲ್ಲನ? ಅಲ್ಲಿ ಎಲ್ಲಾರು ಒಂದು ಏನಾರ ಹಾಸ್ಕೊಂಡು ಕುಂದ್ರ ತಲೆಗೆ ಕಟ್ಕೊಂಡಿಲ್ಲ. ಅಯ್ಯೋ ಜಳ ಅಂದ್ರೆ ಜಳ ಅಮ್ಮ, ಅದಕ್ಕೆ ತಲೆ ಕಟ್ಕೊಂಡಿಲ್ರಿ. ಇಲ್ಲೇ ಬಂದು ಈಗಿನದಾಗ ಕುಂತೆ, ಇಷ್ಟೊತ್ತನ ಅಲ್ಲಿ ಕೊಣೆಗಿದ್ದೆ, ಕೂಸು ಮಕ್ಕೊಂತ ಹಾಲು ಕುಡ್ದು ಬಂದು ನೋಡ್ರಿ ತಾಯಿ ಈಗ ಅಡ್ಡಾಡ್ಕೊಂತ ಒಂದಿಟ್ಟು ಬಂದು ಕುಂದ್ರತ್ಲೆ ನೀವು ಬಂದ್ರಿ ಅಷ್ಟೇ. ಏನು ಜಳ ಸುರಿತೈತಿ ಅಂದ್ರೆ ಸುರಿತೈತಿ. ಓಯ್ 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 ಓಯ್. ಆ ಕೂಸಿಗೆ ಕುಂಚಿ ಬಿಚ್ಚೇನಿ, ಕುಂಚಿಗೆ ಕಟ್ಟಿಲ್ಲ, ಯಾಕಂದ್ರೆ ಪಾಪ ನೆತ್ತಿ ಅನ್ನೋದು ಬೆವ್ರಿ ಅರ್ಧ ಬೆವ್ರಿಗೆ ನೆಗಡಿ ಆದಂಗೆ ಆಕತ್ ನೋಡ್ರಿ, ಹಾಗಾಗಿ ಬಿಚ್ಚೇನ ಅದನ್ನ. ಹೌದವ್ವ, ನೀ ಹೇಳೋದು ಬರೋಬರಿನ, ಜಗ್ಗ ಜಳ ಸುರಿತೈತಿ ಪಾಪ, ಹೆಂಗಿರ್ಬೇಕು. ಹ್ಞೂ ಮತ್ತೆ ಇದಕ್ಕಿದ್ದಂಗೆ ಬಂದ್ಬಿಟ್ರಿ. ಹ್ಞೂ ಖುಷಿ ನೋಡಂಗಾತನ್ರಿ, ಮಕ್ಕೊಂಡು ನೋಡ್ರಿ, ಮಕ್ಕೊಂಡ ಬಿಟ್ಟ ಈಗ ಇನ್ನೂ ಸ್ವಲ್ಪ ತನ ಈಗ ಹೇಳ್ತಾನ, ಈಗ ಹಗಲೆಲ್ಲ ಹಿಂಗೆ ಮಾಡ್ತಾನ, ರಾತ್ರಿ ಎಲ್ಲ ಎಚ್ಚರಿರ್ತಾನ ಅಟ್ಟ. ಈಗ ಎದ್ನಂದ್ರೆ ಕರ್ಕೊಂಬರ್ತಾಳ. ಇರ್ಲಿ ಇರ್ಲಿ, ಮಕ್ಕೊಂಡಿರ್ಲಿ. ನನಗೆ ಯಾಕೋ ಭಾಳ ಬೇಜಾರಾಗಿತ್ರಿ, ಅದಕ್ಕೆ ಬಂದೆ. ಯಾಕೆ ಏನಾಯ್ತು? ಮಗನ ಕುಟ್ಟಿ ಏನಾರ ಜಗಳನ? ಇಲ್ಲ, ಜಗಳ ಅಲ್ ಬಿಡ್ರಿ, ಜಗಳ ಆಗಿದ್ರೆ ನಂಗೆ ಇಷ್ಟು ಬೇಜಾರಾಕಿದ್ದಿಲ್ಲ, ಹೋಗ್ಲಿ ಬಿಡತ್ತಾಗ ಅಂತೇಳಿ ಸುಮ್ಮನಕ್ಕಿದ್ದೆ. ಆದ್ರೆ ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಬಂದಾನ, ಹುಡುಗಿ ಎಲ್ಲಿದೆ ಏನ ಎತ್ತ ನೋಡಾಕರ ಅಂದ್ಗೇಡಿ. ಹಾಂ, ಅದಕ್ಕೆ ಹಿಂದ್ಯಾರ ಮುಂದ್ಯಾರ ಮಾತು ನೋಡಿದ್ರೆ ಈಗ ನನಗೆ ಎದುರಿಸ್ತತಿ, ಇನ್ನೂ ಹೊಸಲಾದಾಟ ನೆಟ್ ಒಳಗೆ ಬಂದಿಲ್ಲ. ಹೆಂಗೆ ಏನ ಮುಂದಿನ ಜೀವನ ಅನ್ನೋದು ದೊಡ್ಡ ಯೋಚನೆ ಆಗ್ಬಿಟ್ಟತಿ.
ಹ್ಞೂ ನೋಡಿದ್ರೆ ಈಗಾರ ಜೂಜಾಡೋದು ಬಿಟ್ಟಾರ ಅಂದ್ರೆ ಅದನ್ನೂ ಬಿಟ್ಟಿಲ್ಲ. ಮತ್ತೆ ಜೂಜಾಡೋದು ಆಡ್ತಾನ ಅದನ. ಹೆಂಗ ಏನಪ್ಪ, ಸಾಲ ಹೆಂಗೆ ಹರ್ಕೋತಾನೋ, ಮನಿ ಮಠ ಹೆಂಗೆ ಇದು ಮಾಡ್ಕೋತಾನ, ಈಗ ಬೇಕಿನ ಮದುವೆ ಮಾಡ್ಕೊಂಬಂದಾನ, ಆಕಿನ ಹೆಂಗೆ ಬಾಳಸ್ತಾನೋ ಏನು, ಆಕಿನೂ ಬಿಟ್ಕೊಟ್ಟು ಹೊಕ್ಕಾಳ, ಅದೇ ದೇವ್ರಿಗೆ ಗೊತ್ತು. ತಾಯಿ ಅನ್ನೋದಕ್ಕರ ಒಂದು ಮಾತು ಕೇಳಿಲ್ಲ ನೋಡ್ರಿ, ನನ್ನ ಒಂದು ಮಾತು ಕೇಳಲಿಲ್ಲ. ತನಗೆ ತಿಳಿದ ಹಂಗೆ ಮಾಡಿಬಿಟ್ಟ. ಏನು ಮಾಡ್ತೀರಿ? ಮದ್ವೆ ಮಾಡ್ಕೊಂಡು ಮನೆಗೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು. ಮತ್ತು ನನಗೆ ಆಕಿ ಮುಂದೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಏನು ಮಾಡೋದು ಹೇಳ್ರಿ? ಒಂದೊಂದ್ಸಲ ಅನಸ್ತತಿ, ಈ ಹಲಕಟ ಬಾಡ್ಯಾನ ಒಗತಾ ಒಗದ್ ಎಲ್ಲಾರ ಕಣ್ಣು ಕಾಣದಂಗೆ ಹೋಗ್ಬೇಕಂತೇಳಿ ಹೆತ್ತ ಕರಳೊಂದು ಕೇಳೋದಿಲ್ಲ. ಮಗ ಅನ್ನೋ ಲೋಭ ಎಲ್ಲಿ ಹೋಗತ್ತೆ ಹೇಳ್ರಿ? ಓ, ಮದ್ವೆ ಮಾಡ್ಕೊಂಬಂದ. ಹ್ಞೂ ನಾನಂಗಾರೆ ಇವತ್ತ ನಾಳೆ ಯಾವತ್ತಾರ ಒಂದಿನ ಗಂಡ ಹೆಂಡತಿ ಮತ್ತೆ ಕೂಡ್ಬೋದು, ಆ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ಕೊಂಡಿದ್ದೆ. ಆದರೆ ಎಲ್ಲ ಕೈ ತಪ್ಪೇ ಹೋತಲ್ಲ. ಹ್ಞೂ ನಾವು ಆಸೆ ಪಡೋದಷ್ಟೇ, ಹಣೆ ಬರ್ದಾಗ ಏನಿರ್ಬೇಕು ಅದೇ ಆಗುದು. ನಾನು ಅದೇ ನಿರೀಕ್ಷೆ ಇಟ್ಕೊಂಡಿದ್ದೆ. ಕುಸಿನ ಮಖ ನೋಡ್ಯಾರ ಇವತ್ತಲ್ಲ ನಾಳೆ ಅವ್ನು ಬದ್ಲಕ್ಕನ, ಹಾಂ ಮತ್ತೆ ಗಂಡ ಹೆಂಡತಿ ಕೂಡ್ತಾರ, ಏನೋ ಒಂದು ಕೆಟ್ಟಗಳಿಗೆ ವಿಷಗಳಿಗೆ ಆಗೈತಿ, ಅದೆಲ್ಲ ಮರ್ತು ಮಕ್ಕಳ ಸಂಬಂಧನ ಬೆಸಿತಾವಂತ ನಾ ಹಿಂಗೆ ಅನ್ಕೊಂಡೆ. ನೋಡಿದ್ರೆ ಇನ್ನೊಂದು ಮಾಡ್ಕೊಂಡೇ ಬಂದಲ್ಲ. ಕೇಡ್ಗಾಲ ಕೇಡ್ಗಾಲ ಏನು ಮಾಡಕತ್ತತಿ ಹೇಳ್ರಿ. ಅಯ್ಯೋ ಅತ್ತಿಯರ, ಅವ್ವ ಯಾಕಿಬ್ರು ಯೋಚನೆ ಮಾಡಕತ್ತೀರಿ? ನಾನಂತರೂ ಆ ನಿರೀಕ್ಷೆ ಒಳಗೆ ಇದ್ದಿದ್ದಿಲ್ಲ. ನಾನು ಮುಂದಿನ ಜೀವನ ನನಗೆ ಕ್ಲಿಯರ್ ಆಗೈತಿ. ಯಾಕೆ ತಲೆ ಕೆಡಿಸ್ಕೋತೀರಿ? ಸುಮ್ಮನೆ ಇದೆಲ್ಲ ಮಾತಾಡಿ ನೀವು ನೀವು ಬೇಜಾರಾಕಿರಷ್ಟೇ, ನನ್ಗೆ ಯಾವ ಬೇಜಾರಾಗಲ್ತ. ಅತ್ತಿಗೆ ಮೇಲೆ ಹೋದ್ಲವ, ಅತ್ತಿಯರು ಬಂದ್ರೆ ಒಂದು ಸ್ವಲ್ಪ ಚಾ ಮಾಡ್ಕೊಡ್ತಾರನ ಅಂತ. ಎತ್ತಲಾಗ ಅರ್ಬಿ ಒಗ್ಯಾಕತ್ತಿರ್ಬೇಕು. ತಡಿ ಪಾಪ ನಾನ ಮಾಡ್ಕೊಂಬರ್ತೀನಿ. ಚಾಗಿ ಎಲ್ಲ ಎದಕ್ಕೆ ಬಿಡ ಇವ, ಬೇಡಾಗಿತ್ತು. ಸುಮ್ಮನೆ ಹೇಳ್ದೆ ಕೇಳ್ದೆ ಬಂದು ನೋಡುವ ಆಯ್ತಲ್ಲ, ಹೊರಗೆ ಹೋಗ್ಬರ್ತೀನಿ ತಗೋ ಊಟತ್ತ ಅಂತೇಳಿ. ಮತ್ತೆ ಏನು ಮಾಡ್ಬೇಕು? ಅಲ್ಲೇ ಇದ್ದ ಅವ್ರ ಮಕ್ಕ ನೋಡಕ್ಕೂ ನನಗೆ ಮನಸ್ಸಾಗಲಿಲ್ಲ.